ನಮಸ್ಕಾರ ಎಲ್ಲರಿಗೂ. ಇವತ್ತು ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ಇಲ್ಲಿ ನೋಡ್ರಿ ಮರಿ ಹೆಂಗೈತ್ರಿ, ಚಲೋ ಐತ್ರಿ, ಬಂಗಾರದಂಗೆ ಮರಿ ಐತ್ರಿ. ನೀವು ನೋಡ್ರಿ ಕೊಂಬು ಕಿತ್ತಾಗ ಭಾಳ ಹುಷಾರು ನೋಡ್ಬೇಕು ನೋಡ್ರಿ ಕಿತ್ತಾಗ ಮಾತ್ರ. ಯಾಕಂದ್ರೆ ಮರಿಗೆ ಮೇನ್ ಕೊಂಬು ರೀ. ನಿಮ್ಮ ಮರಿ ಎಷ್ಟ ಸೈಜ್ ಇರಲಿ ರೀ, ಎಷ್ಟ ಬಿರುಸು ಇರಲಿ ರೀ, ಅದಕ್ಕೆ ಸ್ವಲ್ಪ ಕೊಂಬಿನಾಗ ಏನರ ಆತಂದ್ರೆ ರೀ ಮರಿನ ವೇಸ್ಟ್ ಆಗುತ್ತೆ ನೋಡ್ರಿ. ನೋಡ್ರಿಲ್ಲ ನನ್ನ ಮರಿ ಹೆಂಗಾಗೈತಿ ನೋಡ್ರಿ. ಕೊಂಬು ಕಿತ್ತಾಗ ನೋಡ್ರಿ ಸ್ವಲ್ಪ ಹುಷಾರು ನೋಡ್ಬೇಕು ನೋಡ್ರಿ. ನೋಡ್ರಿ ಬಡ್ಡಿಗೆ ಮುರಿದು ಬಿಟ್ಟೈತ್ರಿ ಕೊಂಬು. ಇದನ್ನ ಕಿತ್ತಿದವ್ರು ಏನು ಗೊತ್ತಿಲ್ಲ ಅಂತಲ್ರಿ, ಅವರು ಕುರಿಯರ ರೀ. ಎಲ್ಲ ಮರಿ ಕಿತ್ತುತ್ತಾರೆ ರೀ, ಹಂಗೆ ನಮ್ಮ ಮರಿನೂ ಕಿತ್ತಿದ್ರಿ ಅವರು. ನೋಡಿದ್ರೆ ಹಿಂಗಾಗ್ಬಿಡ್ತ್ರಿ. ಈಗ ನೋಡ್ರಿ ಅವ್ರಿಗೂ ಏನು ಅನ್ನಕ್ಕಿಲ್ರಿ, ಯಾಕಂದ್ರೆ ನಾವ ಬಾ ಅಂತ ಕರೆದಿರ್ತೀವಿ ರೀ, ಅವರು ಕಿತ್ತಂಗೆ ಕಿತ್ತ್ಯಾರ ರೀ. ಈಗ ನೋಡ್ರಿ ಈ ಮರಿ ಫ್ಯೂಚರ ಹಾಳಾಯ್ತು ನೋಡ್ರಿ. ಈಗ ನೋಡ್ರಿ ಮರಿ ಅದಕ್ಕೂ ಉಪಯೋಗ ಇಲ್ಲ ನೋಡ್ರಿ, ಹಂಗಾಗೈತ್ರಿ ಮರಿ. ಇದ್ರ ಬಗ್ಗೆ ನಾನು ಒಂದಿಷ್ಟು ಜನದ ತಾಲೂಕು ಕೇಳಿದ್ನೆ ರೀ. ಅವ್ರೇನಂತಾರಂದ್ರೆ ರೀ, ಒಬ್ಬರು ರೀ ಇನ್ನೂ ಬೆಳಿಬೇಕಿತ್ತು ಕೊಂಬು ಬಲ್ತಿಲ್ಲ, ಜಲ್ದಿ ಕಿತ್ತೀರ ಅಂತ ಒಬ್ರು ಅಂತಾರೆ ರೀ. ಇನ್ನೊಬ್ರು ಏನಂತಾರೆ ರೀ, ನೀ ಭಾಳ ದಿವಸ ಆಯ್ತಪ್ಪ ಕಿತ್ತಿ ಅದನ್ನು, ಕೊಂಬು ಬಲ್ತೈತಿ ಅದಕ್ಕೆ ಹಂಗಾಗೈತಿ ಅಂತ ಒಬ್ರು ಅಂತಾರೆ ರೀ. ಇನ್ನೊಬ್ರು ಏನಂತಾರೆ ರೀ, ನೀ ಎಣ್ಣೆ ಭಾಳ ಉಣ್ಸಿಲ್ಲ ಅಂತಾರೆ ರೀ. ನೋಡಿರಿ ಹಿಂಗಾದ್ರೆ ಏನು ಮಾಡ್ತೀರಿ, ಒಂದು ವಾರ ಆತು ಎಣ್ಣೆ ಉಣ್ಸಿರಿ, ಒಂದ್ಸಲ 1st time ಕಿತ್ತಿ ಒಂದು ತಿಂಗಳ ಮೇಲೆ ಒಂದು ವಾರ ಆಯ್ತು ನೋಡಿರಿ. ಅದಕ್ಕೆ ನೋಡಿರಿ ಕಿತ್ತ ಮಾತ್ರ ಭಾಳ ವಿಚಾರ ಮಾಡಿ ಕಿತ್ಬೇಕು ನೋಡಿರಿ ಕೊಂಬನ, ಇಲ್ಲಾಂದ್ರೆ ಹಿಂಗಾಗಿ ಬಿಡ್ತಾವೆ ನೋಡಿರಿ ಮರಿ. ನಿಮ್ಮ ಮರಿನೂ ಹಿಂಗೆ ಏನಾರ ಆಗಿದ್ದರೆ ರೀ ಏನೂ ಮಾಡಕ್ಕೆ ಬರಲ್ಲ ನೋಡ್ರಿ. ಹಿಂಗಾದಾಗ ಮುಗೀತ್ರಿ ಮರಿ ಎಲ್ಲ ಫ್ಯೂಚರ್ ಹಾಳ್ರಿ. ಅದಕ್ಕೇನು ಮಾಡೋದಿಲ್ಲ ರೀ, ಸ್ವಲ್ಪ ಡಾಕ್ಟ್ರಿಗೆ ತೋರಿಸಿ ಒಂದೆರಡು pain killer injection, TT injection ಮಾಡಿಸ್ಬೇಕು ರೀ. ಒಂದು ವಾರ ಕಂಟಿನ್ಯೂ ಇಲ್ಲ ಒಂದು 4 ದಿವ್ಸಾರ ಮಾಡಿಸ್ಬೇಕು ರೀ. ಅಂದ್ರೆ ಗಾಯ ಜಲ್ದಿ ಮಾಯ್ತೈತೆ ರೀ. ಮಾಯ್ತಂದ್ರೆ ನೆಕ್ಸ್ಟ್ ಸ್ವಲ್ಪ ಮೇಯ್ಸಿ ಕೊಡ್ಬೇಕು ನೋಡ್ರಿ ಇದನ್ನು. ಏನೂ ಮಾಡೋಕ್ಕಿಲ್ಲ ರೀ, ಈಗ ಕಾಟಗರಿಗೆ ಹೋಗುತ್ತೆ ರೀ ಅದು ಮರಿ.